ಪರಮ ಪೂಜ್ಯ ಶ್ರೀ ಶ್ರೀ ಜಗದ್ಗುರು ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮೀಜಿಗಳ ಪಾದಗಳಿಗೆ ನಮಸ್ಕರಿಸಿ, ಈಗ ತಾನೇ ನಮ್ಮ ನಿತ್ಯಾನ ನಮ್ಮ ನಿರ್ಮಲಾ ಸ್ವಾಮೀಜಿಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ನಮ್ಮ ಸಿದ್ಧಲಿಂಗ ಶ್ರೀಗಳು ಕೂಡ ವೇದಿಕೆಯಲ್ಲಿದ್ದಾರೆ ಮತ್ತು ನಮ್ಮ ಪರಮ ಪೂಜ್ಯ ಜಗದ್ಗುರು ಶ್ರೀಮಾತೆ ಗಂಗಾಂಬಿಕೆ ದೇವಿ ಕೂಡ ವೇದಿಕೆಯಲ್ಲಿದ್ದಾರೆ. ನಮ್ಮ ರಾಜ್ಯದ ಮಾಜಿ ಮುಖ್ಯಮಂತ್ರಿ ಗೌರವಯುತ ನಾಯಕರಾದಂತಹ ಶ್ರೀ ಯಡಿಯೂರಪ್ಪನ ಸಾಹೇಬರು ಕೂಡ ವೇದಿಕೆಯಲ್ಲಿದ್ದಾರೆ. ನಮ್ಮ ಈಶ್ವರ್ ಖಂಡ್ರೆ ಸಾಹೇಬರು ಕೂಡ ಇದ್ದಾರೆ. ಮಿತ್ರ ಸುರೇಶ್ ಕುಮಾರ್ ಅವರು ಕೂಡ ಇದ್ದಾರೆ. ನಮ್ಮ ಗೋಪಾಲಯ್ಯನವರು, ಪುಟ್ಟಣ್ಣವರು ನಮ್ಮ ವಿಧಾನ ಪರಿಷತ್ತಿನ ಸದಸ್ಯರು. ಹಾಗೆ ಈ ಒಂದು ನಮ್ಮ ಸುರೇಶ್ ಕುಮಾರ್ ಅವರು ಹೇಳ್ದಂಗೆ ಈ ಒಂದು ರೇವಣ್ಣವರು ಇದ್ದಾರಲ್ಲ, ಇದ್ದಾರೆ ಇದ್ದಾರೆ ನಮ್ಮ ಎಚ್ ಎಂ ರೇವಣ್ಣವರು ಮಾಜಿ ಮಂತ್ರಿ, ಅವರು ಇಲ್ಲೇ ಇದೇ ಕ್ಷೇತ್ರದಲ್ಲಿ ವಾಸವಾಗಿದ್ದಾರೆ. ಈ ಒಂದು ಪುತ್ಥಳಿಗೆ ಕಾರಣಭೂತರಾದಂತಹ ಸೋದರಿ ಗಂಗಾಂಬಿಕೆಯವರು ಕೂಡ ಇದ್ದಾರೆ. ಇನ್ನು ಬಹಳ ಜನ ಎಲ್ಲ ನಾಯಕರುಗಳೆಲ್ಲ ಕೂಡ ಇದ್ದಾರೆ. ಸೋಮಶೇಖರ್ ಆದಿಯಾಗಿ ಎಲ್ಲ ಇದಕ್ಕೆ ಮಾಡಿದವರು. ನಾನೇನ್ ಭಾಷಣ ಮಾಡಬೇಕು ಅಂತ ನನಗಿನ್ನ ಅರ್ಥ ಆಗ್ತಾ ಇಲ್ಲ. ಯಾಕೆ ಎಲ್ಲ ಹುಡುಗರೆಲ್ಲ ಬಹಳ ಬಿಸಿ ಇದ್ದಾರೆ ಎಲ್ಲ. ಇನ್ನ ಎಲೆಕ್ಷನ್ ಯಾವುದು ಬರಲಿಲ್ಲ, ಇನ್ನ ಸ್ವಲ್ಪ ಲೇಟ್ ಆಗ್ತದೆ. ಎಲೆಕ್ಷನ್ ಬರ್ತಾ ಇದೆ ಅಂತ ನಿಮ್ ಕೂಗ್ ನೋಡಿದ್ರೆ ಆಗ್ತದೆ. ಹೊಸ ಬೆಂಗಳೂರು ಐದು ಬೆಂಗಳೂರು ಮಾಡ್ಬಿಟ್ಟಿದ್ದೀನಿ. ನಮ್ ಸುರೇಶ್ ಕುಮಾರ್ ಮೊನ್ನೆ ಮೌನ ಕೂಡ ಆಚರಣೆ ಮಾಡಿದ್ರು ಬಿ ಬಿ ಎಂ ಪಿಲಿ. ಐದು ಬೆಂಗಳೂರಾಗಿ ಇಲ್ಲಿ ಗ್ರೇಟರ್ ಬೆಂಗಳೂರು ಮಾಡಿ ಆಡಳಿತ ಸುಧಾರಣೆ ಆಗ್ಬೇಕು, ಜನರ ಮಧ್ಯೆ ಒಂದು ಆಡಳಿತ ವ್ಯವಸ್ಥೆ ಇರಬೇಕು ಅನ್ನೋ ದೃಷ್ಟಿ ಪಂಚಾಯತ್ ರಾಜ್ ಮತ್ತು ನಗರ ಪಾಲಿಕೆ ಎಪ್ಪತ್ಮೂರು ಎಪ್ಪತ್ನಾಲ್ಕನೇ ತಿದ್ದುಪಡಿಯ ಚಿಂತನೆ ಅಡಿಯಲ್ಲಿ ಅದಕ್ಕೆ ವಿಂಗಡಣೆಯನ್ನು ಮಾಡಿದ್ದೇವೆ. ಬೇಕಾದಷ್ಟು ಟೀಕೆಗಳು ಬರ್ತದೆ, ಟೀಕೆಗಳು ಬರ್ತದೆ, ನಮ್ಮ ಕೆಲಸಗಳು ಉಳಿತದೆ. ಅದರಲ್ಲಿ ನಂಬಿಕೆಯನ್ನ ಇಟ್ಕೊಂಡಿರೋಂಥವನು. ಇವತ್ತು ಬಹಳ ಸಂತೋಷದಿಂದ ಇಲ್ಲಿಗೆ ಬಂದಿದ್ದೇನೆ. ಈ ರಸ್ತೆ ಇಂಚಿಂಚು ನನಗೆ ಗೊತ್ತು. ನಾನು ಇಲ್ಲೇ ವಿದ್ಯಾವರ್ಧಕ ಇದು ನ್ಯಾಷನಲ್ ಎನ್ ಪಿ ಎಸ್ ಸ್ಕೂಲಲ್ಲಿ ಆರನೇ ಕ್ಲಾಸ್ವರೆಗೂ ಓದ್ತಾ ಇದ್ದೆ. ಇಲ್ಲೇ ಐದು ಮುಗಿಸ್ತಿದ್ದೆ ಎನ್ ಪಿ ಎಸ್ ವರೆಗೂ. ಎನ್ ಪಿ ಎಸ್ ಸ್ಕೂಲಲ್ಲಿ ಗೋಪಾಲ್ ಕೃಷ್ಣ ಟಿ ಸಿ ಕೊಟ್ಟು ಕಳಿಸ್ಬಿಟ್ರು. ಆಮೇಲೆ ಕಾರ್ಮಲ್ ಸ್ಕೂಲ್ ಸೇರ್ಕೊಂಡೆ. ಆಮೇಲೆ ಹೈಸ್ಕೂಲ್ಗೆ ಗೋಪಾಲ್ ಕೃಷ್ಣ ಸೀಟ್ ಕೊಡ್ಲಿಲ್ಲ, ವಿದ್ಯಾವರ್ಧಕ ಸಂಘಕ್ಕೆ ಹೋಗಿ ಸೇರ್ಸಿದ್ರು ಅವತ್ತು ದೇವರಾಜ ಅರಸು. ಹಂಗೆ ಈ ರಾಜಾಜಿನಗರದ ಅರ್ಧ ಗಲ್ಲಿ ಗಲ್ಲಿನೂ ಕೂಡ ನನಗೆ ಅರಿವಿದೆ.
ಬಹಳ ಪ್ರೀತಿಯಿಂದ ಇದ್ದೇನೆ. ಸಾತ್ತೂರು ವಿಧಾನಸಭಾ, ಕನಕಪುರ ವಿಧಾನಸಭಾ ಕ್ಷೇತ್ರ ಪರಿಧಿ ಕೂಡ ಈಗೂ ನನಗೆ ಸಾವಿರಾರು ಜನ ಬಾಲ್ಯ ಸ್ನೇಹಿತರು ಕೂಡ ಇವತ್ತಿದ್ದಾರೆ. ಆ ಅಭಿಮಾನದಲ್ಲಿ ಎಲ್ಲ ಕಿರ್ಚ್ತಾ ಇದ್ದಾರೆ, ಬಹಳ ಸಂತೋಷ ಇದೆ. ಇವತ್ತು ಬಸವಣ್ಣವರ ಪುತ್ಥಳಿ, ಏ ಸ್ವಲ್ಪ ಇರೋ, ಬಸವಣ್ಣವರ ಪುತ್ಥಳಿ ಇವತ್ತು ಗಂಗಾಂಬಿಕೆಯವರು ನಮ್ಮ ಸುರೇಶ್ ಕುಮಾರ್ ಅವರ ಸಹಕಾರದಿಂದ ಇಲ್ಲಿ ಪ್ರಾರಂಭವನ್ನು ಮಾಡಿದ್ದಾರೆ. ನಾನು ಸನ್ಮಾನ ಸಮಾರಂಭದಲ್ಲಿ ಅವರಿಗೆ ನೆನೆಸ್ಕೊಳ್ತಾ ಇದ್ದೆ. ಇದಕ್ಕಿನ್ನ ಮುಖ್ಯವಾಗಿ ಗಂಗಾಂಬಿಕೆಯವರ ಅವಧಿಯಲ್ಲಿ ಬಸವೇಶ್ವರ ಸಗರದ ಸರ್ಕಲ್ನಲ್ಲಿ ವಿಧಾನಸೌಧದ ಪಕ್ಕದಲ್ಲಿ ಮಾಡಿರುವಂತ ಆ ಒಂದು ಐತಿಹಾಸಿಕವಾದಂತ ಪುತ್ಥಳಿಗೆ ನಾನು ಅವ್ರಿಗೆ ಯಾವಾಗಲೂ ಕೂಡ ಅದನ್ನು ನೋಡಿದಾಗೆಲ್ಲ ಅವ್ರನ್ನ ನೆನೆಸ್ಕೊಳ್ತಾ ಇರ್ತೀನಿ, ಅಭಿನಂದಿಸ್ತಾ ಇರ್ತೀನಿ. ಯಾಕೆಂದ್ರೆ ಆಗಾಗ ಒಂದು ಮಾತು ಹೇಳ್ತಾ ಇರ್ತೀನಿ, ಮನುಷ್ಯನ ಹುಟ್ಟು ಆಕಸ್ಮಿಕವಾದದ್ದು, ಸಾವು ಅನಿವಾರ್ಯ, ಜನನ ಉಚಿತ, ಮರಣ ಖಚಿತ. ಈ ಹುಟ್ಟು ಸಾವಿನ ಮಧ್ಯದಲ್ಲಿ ನಾವು ಏನ್ ಮಾಡ್ತೀವಿ ಅಂತ ಮುಖ್ಯ ಅಲ್ಲ. ಹಂಗೆ ಯಾರಿಗೆ ಯಾವುದೂ ಶಾಶ್ವತ ಇಲ್ಲ. ನಾವು ಮಾಡಿದಂಥ, ನಮಗೆ ಸಿಕ್ಕಂಥ ಅಧಿಕಾರದ ಅವಧಿಯಲ್ಲಿ ನಾವು ಏನ್ ಮಾಡಿ ಹೋಗ್ತೀವಿ ಅದು ಮಾತ್ರ ಉಳ್ಕೊಳ್ಳಿಕ್ಕೆ ಸಾಧ್ಯ. ಬೂದಿ ವಿಭೂತಿ ಆಗ್ತದಂತೆ, ನೀರು ತೀರ್ಥ ಆಗ್ತದಂತೆ, ಅಕ್ಕಿ ಅರ್ಶಿನ ಸೇರಿದ ತಕ್ಷಣ ಮಂತ್ರಾಕ್ಷತೆ ಆಗ್ತದಂತೆ, ಕೊಬ್ಬರಿ ಕೊಟ್ಟರು ಇಲ್ಲ ಅನ್ನ ಕೊಟ್ಟರು ಅದು ನೈವೇದ್ಯ ಆಗ್ತದಂತೆ. ಸೊ ಹಂಗೆ ಕೊಟ್ಟ ಮಾತು ಯಾವ್ದಾದ್ರು ಸಂದರ್ಭದಲ್ಲಿ ರಾಜಕೀಯದಲ್ಲಿ ಯಾವ್ದಾದ್ರು ಒಂದು ಮಾತು ಕೊಟ್ರೆ ರಾಜಕಾರಣಿಗಳು ಆ ಮಾತನ್ನ ನಡ್ಸ್ಕೊಳ್ಳುವಂತ ವ್ಯವಸ್ಥೆ ಆದಾಗ ಮಾತ್ರ ಅವನು ಜೀವನದಲ್ಲಿ ಬದುಕಿದ್ದಾನೆ ಅನ್ನೋದನ್ನ ನಾವು ನೆನೆಸ್ಕೊಳ್ಳಿಕ್ಕೆ ಇಂಥ ಅನೇಕ ಕಾರ್ಯಕ್ರಮವನ್ನು ಮಾಡ್ತೇವೆ. ಒಂದು ನನ್ನ ಸ್ನೇಹಿತರಿಗೆ ನಾನು ಕೇಳ್ಕೊಳ್ಳೋದಿಷ್ಟೇ, ಬಸವಣ್ಣವ್ರನ್ನ ಒಂದೇ ಸಮಾಜಕ್ಕೆ ಸೀಮಿತವಾಗಿರಬಾರ್ದು. ಸಾಂಸ್ಕೃತಿಕ ಲೋಕ ಲೋಕಕ್ಕೆ, ಸಾಮಾಜಿಕ ಲೋಕಕ್ಕೆ ಇವತ್ತು ಸಾಂಸ್ಕೃತಿಕ ನಾಯಕ ಅಂತೇಳಿ ನಾವು ಘೋಷಣೆ ಮಾಡಿರ್ತೇವೆ. ಈ ಸಂಸ್ಕೃತಿ ಯಾರ್ದು? ಎಲ್ಲಾ ವರ್ಗಕ್ಕೂ ಕೂಡ ಇವತ್ತು ಬಸವಣ್ಣವರು ಅನೇಕ ಸಂದರ್ಭದಲ್ಲಿ ಮಾತಾಡಿರುವಂತ ಮಾತುಗಳನ್ನು ನೆನೆಸ್ಕೊಂಡ್ರೆ ಅನೇಕ ವಿಜ್ಞಾನಿಗಳಿರ್ಬೋದು, ಕವಿಗಳಿರ್ಬೋದು, ಬೇಕಾದಷ್ಟು ದಾಸರು ಎಲ್ಲ ಕೂಡ ಗಂಟುಗಟ್ಟಲೆ ಬರ್ ಪೇಜ್ಗಳನ್ನ ಬರೆದಿದ್ರು ಕೂಡ ಒಂದೇ ಅಕ್ಷರದ ಒಂದೇ ಸಾಲಿನಲ್ಲಿ ಮೂರ್ನಾಲ್ಕು ಸಾಲಿನಲ್ಲಿ ಅದಕ್ಕೆ ಅರ್ಥವನ್ನು ಕೊಟ್ಟು ನಮ್ಮ ಬದುಕಿನಲ್ಲಿ ಬದಲಾವಣೆಯನ್ನ ಮಾಡಿಕೊಳ್ಳಿಕ್ಕೆ ಒಂದು ಸ್ಫೂರ್ತಿಯನ್ನ ಕೊಟ್ಟಂತ ಒಬ್ಬ ಧೀಮಂತ ಸಾಂಸ್ಕೃತಿಕ ನಾಯಕ ಬಸವಣ್ಣವ್ರನ್ನ ಇವತ್ತು ನಾವೆಲ್ಲ ಅವರ ಆದರ್ಶ ಗುಣಗಳನ್ನ ಇವತ್ತು ನಾವೆಲ್ಲ ಸ್ಮರಿಸ್ಕೊಳ್ತಾ ಇದ್ದೇವೆ. ಇವತ್ತು ಅವ್ರ ಬಗ್ಗೆ ಎಷ್ಟು ಮಾತಾಡಿದ್ರು ಒಂದೊಂದು ವಚನ ಚರ್ಚೆ ಮಾಡಕ್ ಹೋದೆ. ನಾನೇನು ಅಷ್ಟು ಜಾಸ್ತಿ ತಿಳ್ಕೊಂಡಿದ್ದ, ಬಟ್ ಇರೋದ್ರಲ್ಲಿ ಅಷ್ಟೋ ಇಷ್ಟೋ ಸ್ವಲ್ಪ ಪ್ರಯತ್ನ ಮಾಡಿದ್ದೇನೆ. ಈ ನಾನು ಬಸವೇಶ್ವರ ನಗರದಲ್ಲಿ ಕೂಡ ವಾಸ ಇದ್ದೆ. ಆಗ ನಮ್ಮ ಸುರೇಶ್ ಕುಮಾರ್ ಹೇಳ್ದಂಗೆ ಬರೀ ಬಸವೇಶ್ವರ ಕಾಲೇಜ್ ಒಂದಿತ್ತಷ್ಟೇ, ಯಾವುದೋ ಒಂದು ಪುತ್ಥಳಿ ಇಲ್ಲೆಲ್ಲೂ ಇರಲಿಲ್ಲ. ಇಲ್ಲಿ ಅವಶ್ಯಕತೆ ಇತ್ತು, ಅದಕ್ಕೆ ನೀವೆಲ್ಲ ಸೇರಿ ಸಹಕಾರವನ್ನ ಕೊಟ್ಟಿದ್ದೀರಿ. ಸೊ ಹಂಗೆ ಇವತ್ತು ನಾವೆಲ್ಲ ಇವತ್ತು ಬಸವಣ್ಣವ್ರನ್ನ ಸ್ಮರಿಸ್ಕೊಳ್ಳುವಂತ ಕೆಲಸ ನಾವು ಮಾಡ್ತಾ ಇದ್ದೇವೆ. ದೇಹಕ್ಕೆ ಬಡತನ ಯಾವತ್ತೂ ಕೂಡ ಬರುವುದಿಲ್ಲ, ಆದ್ರೆ ಮನಸ್ಸಿಗೆ ಮಾತ್ರ ಕೆಲವು ಸಂದರ್ಭದಲ್ಲಿ ಬಡತನ ಬರ್ತದೆ. ಆದ್ರಿಂದ ಆ ಅದನ್ನ ಸ್ಫೂರ್ತಿಯಾಗಿ ನೀವು ಇಟ್ಕೊಳ್ಬೇಕು ಅನ್ನೋದನ್ನ ನಮ್ಮ ಬಸವಣ್ಣವರು ಹಿಂದೆ ಸಾರಿ ಹೇಳಿದ್ದಾರೆ. ಸೊ ಹಂಗೆ ನೀವು ನಮ್ಮ ಅನೇಕ ಆಚಾರ ವಿಚಾರಗಳ ಅವರ ಆಚಾರ ವಿಚಾರಗಳನ್ನ ಇವತ್ತು ನಾವೆಲ್ಲ ಸ್ಮರಿಸ್ಕೊಂಡು ನಾವೆಲ್ಲ ಕೆಲಸವನ್ನ ನಾವು ಮಾಡ್ಕೊಂಡು ಹೋಗ್ಬೇಕು. ನಾನು ನಮ್ಮ ಈಶ್ವರ್ ಖಂಡ್ರೆ ಅವರು ಹೇಳ್ದಂಗೆ ಅವರು ಅನುಭವ ಮಂಟಪದ ಒಂದು ಭೂಮಿಯಿಂದ ಇಲ್ಲಿಗೆ ಬಂದಿದ್ದಾರೆ. ಒಂದು ದೊಡ್ಡ ಜವಾಬ್ದಾರಿ ಕೂಡ ವೀರಶೈವದ ಸಮಾಜದ ಮುಖ್ಯಸ್ಥರು ಕೂಡ ಅವರು ಆಗಿದ್ದಾರೆ. ಅನೇಕ ವಿಚಾರಗಳು ಕೂಡ ಏನು ನಡ್ಕೊಂಡು ಬಂದಂತ ದಾರಿ, ಮುಂದಕ್ಕೆ ಏನು ನಮ್ಮ ಸರ್ಕಾರಗಳು ಚಿಂತೆ ಮಾಡ್ತಾ ಇದೆ, ಇದೆಲ್ಲ ಕೂಡ ಅವರು ನಿಮ್ಗೆ ತಿಳುವಳಿಕೆಯನ್ನು ಕೊಟ್ಟಿದ್ದಾರೆ. ನಾನು ಬೆಂಗಳೂರು ಮಂತ್ರಿಯ ಕೂಡ ಇಲ್ಲಿ ನಾನು ಇಲ್ಲಿದ್ದೇನೆ. ನೀವೆಲ್ಲ ಬೆಂಗಳೂರಿಗೆ ಒಂದು ಹೊಸ ರೂಪವನ್ನ ಕೊಟ್ಟಿದ್ದೀರಿ. ನಿಮ್ಮಲ್ಲಿರುವಂತ ಜ್ಞಾನ, ವಿದ್ಯಾ ಇವೆಲ್ಲ ಕೂಡ ಇಡೀ ಬೆಂಗಳೂರು ವಿಶ್ವದಲ್ಲೇ ಒಂದು ದೊಡ್ಡ ಆಕರ್ಷಣೆಯಾದಂಥ ನಗರ ಆಗಿದೆ. ಇಲ್ಲಿ ಒಂದು ಕೋಟಿ ನಲವತ್ತು ಲಕ್ಷ ಜನಸಂಖ್ಯೆ ಇದ್ದಾರೆ. ಸುಮಾರು ಎಪ್ಪತ್ತೈದು ಲಕ್ಷ ಜನ ದಿನ ಪ್ರತಿದಿನ ರಾಜ್ಯದ ವಿವಿಧ ಮೂಲೆಯಿಂದ ಹೊರಗಡೆಯಿಂದ ಬೆಂಗಳೂರಿಗೆ ಬರ್ತಾ ಇದ್ದಾರೆ. ಒಟ್ಟು ಎರಡು ಲಕ್ಷ ಎರಡು ಕೋಟಿ ಜನರಿಗೆ ನಾವೆಲ್ಲ ಸೇವೆಯನ್ನ ಮಾಡಬೇಕು. ಟ್ರಾಫಿಕ್ ದಟ್ಟಣೆ ಜಾಸ್ತಿ ಆಗಿದೆ. ಅದಕ್ಕೆ ನಾನು ಕೂಡ ನನಗೂ ಬೇಕಾದಷ್ಟು ಟೀಕೆಗಳು ಬೇರೆ ಬೇರೆ ಪಾರ್ಟಿಯವರೆಲ್ಲ ಮಾಡ್ತಾ ಇರ್ತಾರೆ. ನಾನು ಅದಕ್ಕೆ ಚಿಂತನೆ ಮಾಡಿದೆ, ಏನಾದ್ರು ಮಾಡು ಟ್ರಾಫಿಕ್ನ ಇದನ್ನ ಕಡಿಮೆ ಮಾಡಬೇಕು ಅಂತೇಳಿ ಒಂದು ಪ್ರಯತ್ನಕ್ಕೆ ಹೆಜ್ಜೆ ಇಟ್ಟಿದ್ದೇನೆ. ಸುಮಾರು ಈಗಾಗಲೇ ಒಂದು ಇಪ್ಪತ್ಮೂರು ಕಿಲೋಮೀಟರ್ ಒಂದು ಟನಲ್ಲು, ಹದಿನೇಳು ಕಿಲೋಮೀಟರ್ ಒಂದು ಟನಲ್ಗೆ ಈಗಾಗಲೇ ಕೈ ಹಾಕಿದ್ದೇನೆ. ಟೆಂಡರ್ ಕೂಡ ಮೊದಲನೇ ಟೆಂಡರ್ನ ನಾನು ಕರೆದಿದ್ದೇನೆ. ಇದಲ್ಲದೆ ನೂರ ಹನ್ನೆರಡು ಕಿಲೋಮೀಟರ್ ಫ್ಲೈಓವರ್ಗೂ ಕೂಡ ಮಾಡಿದ್ದೇನೆ. ನಿನ್ನೆ ಕ್ಯಾಬಿನೆಟ್ ಇತ್ತು, ನಲವತ್ಮೂರು ಕಿಲೋಮೀಟರ್ ಡಬಲ್ ಡೆಕ್ಕರು. ಇಲ್ಲೇನು ಮೊನ್ನೆ ನಾವು ತೀರ್ಮಾನ ಮಾಡಿಲ್ಲ, ಹಿಂದೆ ಬೆಂಗಳೂರಿನಲ್ಲಿ ನಾವು ಒಂದು ಪ್ರಯೋಗ ಮಾಡಿದ್ದೀವಿ. ಇಲ್ಲಿ ಏನು ಮೆಟ್ರೋ ಇದೆಯಲ್ಲ, ಆ ಮೆಟ್ರೋ ಕೆಳಗಡೆ ಒಂದು ಫ್ಲೈಓವರ್ ಇರ್ತದೆ, ಅದರ ಮೇಲೆ ಮೆಟ್ರೋ ಹೋಗುವಂತ ವ್ಯವಸ್ಥೆನ ನಲವತ್ಮೂರು ಕಿಲೋಮೀಟರ್ ಇಡೀ ಭಾರತದಲ್ಲಿ ಎಲ್ಲೂ ಕೂಡ ನಲವತ್ಮೂರು ಕಿಲೋಮೀಟರ್ ಆ ರೀತಿ ಡಬಲ್ ಡೆಕ್ಕರ್ ಅಲ್ಲಿ ಹೋಗುವಂತ ವ್ಯವಸ್ಥೆ ಇಲ್ಲ.
ಈ ಕೆಲಸವನ್ನ ನಾವು ಮಾಡ್ತಾ ಇದ್ದೇವೆ. ಬೆಂಗಳೂರು ನಾಗರಿಕರು ಎಲ್ಲರೂ ಕೂಡ ಅವರ ಆಸ್ತಿಗಳನ್ನ, ದಾಖಲೆಗಳನ್ನ ಸರಿಯಾದ ರೀತಿಯಲ್ಲಿ ಇಟ್ಕೊಳ್ಬೇಕು ಅಂತೇಳಿ ಅವರ ಆಸ್ತಿಗಳನ್ನ ಸ್ಕ್ಯಾನ್ ಮಾಡಿ ಈ ಖಾತಾ ವ್ಯವಸ್ಥೆಯನ್ನು ಕೂಡ ನಾವು ಮಾಡ್ತಾ ಇದ್ದೇವೆ. ಸೊ ಹಂಗೆ ಅನೇಕ ಬದಲಾವಣೆಗಳನ್ನ ಜನರ ಬದುಕಿಗೆ ಹತ್ತಿರ ಆಗುವಂಥ ವ್ಯವಸ್ಥೆ, ಅವರ ಆಸ್ತಿಗಳಿಗೆ ಗೌರವ ಸಿಗುವಂಥದ್ದು. ಇವತ್ತು ಈ ನಮ್ಮಲ್ಲಿ ಈ ಕಸ, ಈ ಸ್ಟಾಮ್ ವಾಟರ್ ಇವೆಲ್ಲ ಕೂಡ ಒಂದು ದೊಡ್ಡ ವ್ಯವಸ್ಥೆ ಇದೆ. ಒಂದು ಉತ್ತಮವಾದಂಥ ನೀರು ಕೊಡಬೇಕು ಅಂತೇಳಿ ಐದನೇ ಇನ್ನು ಬಿ ಡಬ್ಲ್ಯೂ ಎಸ್ ಎಸ್ ವತಿಯಿಂದ ಕಾವೇರಿ ಫಿಫ್ತ್ ಸ್ಟೇಜ್ ಕೂಡ ಈಗ ಅನುಷ್ಠಾನಕ್ಕೆ ಬಂದಿದೆ. ಮುಂದಕ್ಕೆ ಆರನೇ ಸ್ಟೇಜ್ ತರಬೇಕು ಅಂತೇಳಿ ಇವತ್ತು ನಾವೆಲ್ಲ ಆ ಕೆಲಸಕ್ಕೆ ನಾವು ಹೋಗ್ತಾ ಇದ್ದೇವೆ. ಸೊ ಅದರಿಂದ ಇವತ್ತು ನಾವೆಲ್ಲರೂ ಕೂಡ, ನಾನು ಬೇರೆ ಬೇರೆ ಸಂದರ್ಭದಲ್ಲಿ ಬೇರೆ ವಿಚಾರನ ಯಾವ್ದಾದ್ರು ಸಂದರ್ಭದಲ್ಲಿ ಖಂಡಿತ ಬಂದು ನಾನು ಮಾತಾಡ್ತೀನಿ. ಇನ್ನು ಶ್ರೀಗಳ ಆಶೀರ್ವಾದ ಕೂಡ ನಾವು ಕೇಳಬೇಕಾಗಿದೆ. ನಾವೆಲ್ಲ ಕೂಡ ಅವರೆಲ್ಲ ಇಂಥ ಶ್ರೀಗಳು ನಮಗೆ ಧರ್ಮದ ಉಳಿಸ್ಕೊಳ್ಳಿಕ್ಕೆ, ನಮ್ಮ ಸಮಾಜದಲ್ಲಿ ಎಲ್ಲ ವರ್ಗಕ್ಕೂ ಕೂಡ ನೆಮ್ಮದಿ ಶಾಂತಿಯನ್ನು ಕೊಡ್ಲಿಕ್ಕೆ, ನಮ್ದು ನಮ್ಮದೇ ಆದಂತಹ ಸ್ವಾರ್ಥ ಇರ್ತದೆ, ಅವರಿಗೆ ಸಮಾಜಕ್ಕೆ ನಮಗೆಲ್ಲ ನೆಮ್ಮದಿಯನ್ನು ಕೊಡ್ಲಿಕ್ಕೆ, ಶಾಂತಿಯನ್ನು ಕೊಡ್ಲಿಕ್ಕೆ ಶ್ರೀಗಳು ಇಂಥ ಬಸವಣ್ಣವರು ಇವತ್ತೆಲ್ಲ ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಸೊ ಹೆಂಗೆ ಕೆಂಪೇಗೌಡರು ಬೆಂಗಳೂರಿನ ಎಲ್ಲ ವರ್ಗಕ್ಕೂ ಕೂಡ ಚಿಂತನೆ ಮಾಡಿ ಕಟ್ಟಿದ್ರು, ಹಂಗೆ ಬಸವಣ್ಣವರು ಇವತ್ತು ಇಡೀ ನಮ್ಮ ದೇಶಕ್ಕಲ್ಲ, ಇಡೀ ವಿಶ್ವಕ್ಕೆ ಒಂದು ದೊಡ್ಡ ಸಂದೇಶವನ್ನು ಕೊಟ್ಟಂತ ಒಬ್ಬ ಧೀಮಂತ ನಾಯಕನ ಪ್ರತಿಜ್ಞೆಯಲ್ಲಿ ಭಾಗವಹಿಸಿದಿರಲ್ಲ. ನಾನು ಆಗಾಗ ಒಂದು ಮಾತು ಪುರಂದರ ದಾಸು ನನಗೆ ನೆನಪು ಬರ್ತಾ ಇರ್ತಾರೆ. ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ, ಪದ್ಮನಾಭನ ಪಾದ ಭಜನೆ ಪರಮ ಸುಖವಯ್ಯ ಅಂತೇಳಿ. ಹಂಗೆ ಇವತ್ತು ಬಸವಣ್ಣನ ಪುತ್ಥಳಿಯಲ್ಲಿ ಈ ಒಂದು ಕಾರ್ಯಕ್ರಮದ ಬಸವೇಶ್ವರದಲ್ಲಿ ಪಾಲ್ಗೊಳ್ಳುವಂತ ಒಂದು ಭಾಗ್ಯ ನನಗೆ ನೀವೆಲ್ಲ ಸೇರಿ ಮಾಡ್ಕೊಟ್ರಲ್ಲ, ಇದು ನನ್ನ ಭಾಗ್ಯ, ನನ್ನ ಭಾಗ್ಯ, ನನ್ನ ಭಾಗ್ಯ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ನಿಮ್ಮೆಲ್ಲರಿಗೂ ಶುಭವಾಗ್ಲಿ. ಮುಂದಕ್ಕೆ ಬಂದು ಅನೇಕ ಸಂದರ್ಭದಲ್ಲಿ ಅನೇಕ ವಿಚಾರಗಳನ್ನ ಹಂಚ್ಕೊಳ್ಳಿಕ್ಕೆ ನಾನು ಪ್ರಯತ್ನ ಮಾಡ್ತಾ ಇದ್ದೇನೆ. ತಾವು ಕೂಡ ಇಷ್ಟು ಶಾಂತಿಯಿಂದ ಕೂತ್ಕೊಂಡು ಈ ಕಾರ್ಯಕ್ರಮದಲ್ಲಿ ಬಂದು ಬಸವಣ್ಣವರ ಆತ್ಮಕ್ಕೆ ಶಾಂತಿ ಕೊಟ್ಟಿದ್ದೀರಲ್ಲ, ನಿಮ್ಗೂ ಒಂದು ನಮಸ್ಕಾರ ಹೇಳಿ ನನ್ನ ಮಾತು ಮುಗಿಸ್ತೀನಿ.